ಹಲೋ ಎಲ್ರಿಗೂ welcome back. ನಾನು ನಿಮ್ಮ ಜನನಿ ಲೋಕೇಶ್. ಆ್ಯಂಡ್ ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ವ್ಲಾಗ್ ಎಲ್ಲ ಮಾಡಿ ನಾನು, because ನನಗೆ ಹೆಲ್ತ್ ಇಶ್ಯೂಸ್ ಇತ್ತು ಮತ್ತು ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದ್ರಿಂದ ಅದ್ರ ಕಡೆ ಒಂದು ಸ್ವಲ್ಪ ಫೋಕಸ್ ಮಾಡ್ತಾ ಇದ್ದೆ. ಸೊ ಅದಕ್ಕೆ ವ್ಲಾಗ್ಸ್ ಏನೋ ಮಾಡ್ತಾ ಇರಲಿಲ್ಲ. And finally I am back. ಮತ್ತು ಇನ್ಮೇಲಿಂದ ವ್ಲಾಗ್ಸ್, ರೀಲ್ಸ್ ಎಲ್ಲ ಮಾಡೋಣ. ಸೊ ಇವತ್ತಿನ ವ್ಲಾಗ್ ಏನು ಸ್ಪೆಷಲ್ ಅಂತ ಅಂದರೆ, ನಾನು ಒಂದು ಫೋಟೋಶೂಟ್ ಮಾಡಿಸ್ತಾ ಇದ್ದೀನಿ. ಸೊ ಈಗ ಫಸ್ಟ್ ನಾನು ನನ್ನ ಮೇಕಪ್ ಆರ್ಟಿಸ್ಟ್ನ ಪಿಕ್ ಮಾಡ್ಕೊಬರ್ಬೇಕು. ಸೊ ಹೋಗೋಣ ಬನ್ನಿ. Hi, welcome back. So makeup artist ಯಾರು ಅಂತ ತೋರಿಸ್ತೀನಿ ಅಂತ ಹೇಳಿದೆ, ಈಗ ನಾನು ತೋರಿಸ್. ಸೊ ಇವರೇ ನೋಡಿ ನಮ್ಮ ಮೇಕಪ್ ಆರ್ಟಿಸ್ಟ್ ರಮ್ಯಾ.
ಹಾಯ್,
ಸೊ ಇನ್ನ ನನ್ನ ಜೊತೆಗೆ ಇನ್ನ ಕೆಲವೊಬ್ರು ಬರ್ತಾರೆ, ಅವ್ರನ್ನ ಆಮೇಲೆ ನಾನು ನಿಮಗೆ ತೋರಿಸ್ತೀನಿ. ಫಸ್ಟ್ ಬೇಗ ಬೇಗ ರೆಡಿ ಆಗೋಣ, ಇಲ್ಲಾಂದ್ರೆ ನಾನು ಅನ್ಕೊಂಡಿರೋದೆಲ್ಲ ವೇಸ್ಟ್ ಆಗ್ಬಿಡುತ್ತೆ ಇವತ್ತು. ಸೊ
ಬನ್ನಿ, ಬೇಗ ಬೇಗ ರೆಡಿ ಆಗೋಣ, ಮಳೆ ಬರೋ ಟೈಮ್ ಇದೆ.
ನೋಡಿ, ನಮ್ಮ ಮೇಕಪ್ ಆರ್ಟಿಸ್ಟ್ ಬೇರೆ ಬನ್ನಿ ಬನ್ನಿ ಅಂತ ಇದ್ದಾರೆ, ವಾಟರ್ ಪ್ರೂಫ್ ಮೇಕಪ್ ಅಂತೆ.
ವಾಟರ್ ಪ್ರೂಫ್ ಮೇಕಪ್ ಮಾಡೋಣ ಇವತ್ತು.
ಸೊ ಬನ್ನಿ, ರೆಡಿ ಆದ್ಮೇಲೆ ಸಿಗ್ತೀನಿ. ಬಾಯ್.
ಈ ಥರ ದೊಡ್ಡದೊಂದು ಇಯರಿಂಗ್ ಇಟ್ಟು ಇನ್ನೂ ಚಿಕ್ಕದು ಮಿನಿಮಲ್ ಆಗಿ ಸಾ ಇದಾಕು ಸಾಕು.
ಆನ್ ಮಾಡ್ದಾ?
Yes.
Hi, welcome back. Makeup ಆಯಿತು ನಂದು. ಆಗ್ಲೇ ಹೇಳ್ದೆ ಯಾರು ಬರ್ತಾ ಇದಾರೆ ಅಂತ. ಫೋನ್ ಹಿಡ್ಕೊಂಡಿರೋದು ಖುಷು, ನೀನು ತೋರಿಸ್ಕೊಂಬಿಡು ಮಚ್ಚ.
ಹಾಯ್.
ಆ್ಯಂಡ್ ಇಲ್ಲಿ ನಮ್ಮ ಕೀರ್ತಿ ಅವರಿದ್ದಾರೆ.
ಈ ಥರ ಎಲ್ಲ ಮಾಡಬಾರ್ದು. ದೊಡ್ಡ ಇದ ಅಲ್ಲ ಅಂತ ನಾನು ಹೆಂಗಾಗಿದ್ದೀನಿ ಗೊತ್ತಾ?
ಈ ಬ್ಯಾಂಗಲ್ಸ್ ಕೊಡು ಮಚ್ಚ ಎರಡು. ಇಲ್ಲ,
ಕಿವಿ ಕಿವಿಲಿ ಇಟ್ಕೋ. ಬೇಡ, ಇದು ಇಟ್ಕೊ ಮತ್ತೆ ಶೂಟ್ ಚೆನ್ನಾಗಿರುತ್ತೆ.
ಇದಕ್ಕೆ ಇದು ಕೊಡು.
ಬ್ಯಾಂಗಲ್ ಮಂಗ.
ಚೆನ್ನಾಗಿದೆ, ನೋಡೋಣ. ಇನ್ನು ಅದು ಸಿಕ್ಕಾಕೊಂಡಿದೆ ಒಂದು ಜುಮ್ಕ. ಇದಕ್ಕೆ ತಿರ್ಪ ಕೊಡು ಮಚ್ಚ. ಮಚ್ಚ ಇದು ಮಚ್ಚ.
Hi friends. Hi hi.
ಅದೇ ಕಣೆ ನಂಗೆ.
ನಾನು ಮಾಡಿಸ್ತಿರೋದು ಅದೇ ತಾವರೆ ಬರುತ್ತಲ್ಲ ಸಾಂಗು, ಅದಕ್ಕೆ ನಿಲ್ಸ್ಬಿಡ್ಲಾ?
ಹಾಂ ಹಾಂ, ಎಲ್ಲ ವ್ಲಾಗ್ ಮಾಡಿ ಇದೆಲ್ಲ.
ಖುಷಿ ತಕ್ಕೋ.
ಏ ಏನೇ ಇದು ನೋಡಿ ಇಲ್ಲೇ ಸ್ಮೈಲ್ ಕೊಡು ಮಚ್ಚ.
ಓಕೆ,
ಸ್ಮೈಲ್ ಕಾಣ್ತಿಲ್ಲ ನಿಂದು.
ಅಲ್ಲಿ ಒಳಗಡೆ ತೆಗ್ದ ಒಂದು ಸ್ವಲ್ಪ.
ಏ, ನಾನು ಸ್ಪೆಕ್ಸ್ ತೆಗೆದು ಬಿಡ್ತೀನಿ ರೀ.
ಏ ಯಾರೇ ಅದು? ಗೋಡೆ ಸೈಡ್ ಬಾ. ಬ್ಲ್ಯಾಕ್ ಬಾಲ್.
ಹಾಗೆ ಇರಿ, ತಲೆ ಎತ್ತಿ, ಫುಲ್ ತಲೆ ಎತ್ತಿ.
ಹ್ಮ್
ಹಾಂ,
ಹಾಯ್ ಗೈಸ್.
ನಿಮ್ಮಪ್ಪ ಒಳ್ಳೆ ಸಾಂಗ್ ಹಾಕೋದು ನೋಡಿ.
ಬೇರೆ ಏನಾದ್ರು ಹೇಳು.
ಸರಿ, ತಿರುಗ್ತೀನಿ ಆ ಕಡೆ ಒಂದು ನಿಮಿಷ. ಇನ್ನ ಕಂಪ್ಲೀಟ್ ಲುಕ್ ತೋರಿಸಿಲ್ಲ.
ಆ
ಇವಾಗ ನಿಧಾನಕ್ಕೆ ತಿರುಗಿ.
ತಿರ್ಗ್ಲಾ
ಹಾಂ,
ಏಯ್ ಈ ಕಡೆಯಿಂದ ತಿರುಗೆ.
ಆ ಕಡೆ ತಿರುಗಿ.
ಆ ಕಡೆ ಫುಲ್ ತಿರ್ಗ್ಬಿಡ್ಲಾ?
ನನ್ನ ನನ್ನ ಕ್ಯಾಮ್ರಾ.
ಫುಲ್ ತಿರ್ಗ್ಬಿಡ್ಲಾ? ಫುಲ್ ತಿರುಗ್ಬಿಡ್ಲಾ?
ಹಾಂ, ನೀಟಾಗಿ
ಹಾ, ಓ
ಏ ಲೈಟ್ ಎಲ್ಲಿದೆ ಅಲ್ಲಿ ತಿರುಗು.
ಸ್ವಲ್ಪ ಪೋಸ್ ಕೊಡಿ.
ನಾನು ಸುಮ್ಮನೆ.
ತಲೆ. Three start.
ಹೂವಿನ ನಾ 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 ನಾ.
ಲೈಟ್ ಇದಕ್ಕೆ ಚೇಂಜ್ ಮಾಡ್ಕೊಂತೀನಿ.
ತಿರುಗಿ.
ಏನು? So this is a surprise treasure by Ramya for Janani. ನೋಡಿ ಹೇಗೆ ಯಾವುದು ಯಾವ ಫೋಟೋ ಬರುತ್ತೆ, ಹೇಗೆ ಬರುತ್ತೆ, ಎಕ್ಸ್ಪ್ರೆಷನ್ಸ್ ಎಲ್ಲ ನೋಡೋಣ. ಇನ್ನು ಇದಾದ್ಮೇಲೆ ನಾನು ಬಾರ್ಡರ್ ಕೊಡಬೇಕಿತ್ತು, ಮರ್ತೋದೆ. ಕೊಡಬೇಕಿತ್ತು.
ಚೆನ್ನಾಗಿದೆ ಆದರೂ.
ಇನ್ನು ಟೂ ಕಲರ್ಸ್ ಆದಮೇಲೆ ಆಫ್ ಮಾಡಿ, ನಾನು ಹೇಳ್ತೀನಿ.
ವಾವ್, ತುಂಬ ಚೆನ್ನಾಗಿದೆ.
ಹ್ಞೂ, ಆಫ್ ಮಾಡಿ, ಹೇಳ್ತೀನಿ ನಾನು. ಇಟ್ಕೊಳಕ್ಕೆ.
ಬನ್ನಿ ಇವಾಗ ಸ್ಟ ಹಾಂ
ಇಲ್ಲಿಂದ ಮಾಡ್ತಿದ್ದೀರಾ?
ಹಾಂ ಮಾಡ್ತೀವಿ.
Come here.
ಒಂದೊಂದು ಒಂದೊಂದು.
ಇರಿ, come later you will.
ಬಳೆ ಹಾಕೊಂಡು ಒಂದ್ ಕೈಗೆ ಹಾಕೊಂಡು.
ಹಿಂದಿಂದ ನೀರಿದೆ, ನೀರಿದೆ.
ಹ್ಮ್
ಏನು
ಹಾಕ್ಕೊಳ್ಳಿ. ಅವನು ಕೊಡಿಲ್ಲ ಒಂದು ನಿಮಿಷ.
ಇಲ್ಲ, ಹಾಕೊಂಬಿಡ್ಲಿ ನೀನು ಎರಡು ಸೆಕೆಂಡ್ ಎಲ್ಲ.
ಏಕೆ ಏನ್ ಹೇಳು?
ಏನೋ ಇದೆ.
ಅಲ್ಲ, ಒಂದ್ ನಿಮಿಷ ಇದೆ, ಒಂದೇ ಒಂದ್ ನಿಮಿಷ ಹಂಗೆ.
ಈ ಬ್ಯೂಟಿಫುಲ್ ಲುಕ್ ರಮ್ಯಾ ಕಡೆಯಿಂದ.
Yes, please contact Ramya Makeup and Mehendi in Instagram.
ನಾನು ರೀಲ್ ಮಾಡಿ ಕೊಲ್ಯಾಬ್ ಮಾಡಿರ್ತೀನಿ, ನಿಮ್ಗೆಲ್ಲರಿಗೂ ಸಿಗುತ್ತೆ ಪೇಜ್, ಹೋಗಿ.
So this is a small surprise for you.
Oh my god, with love and gratitude. Seriously, ಈ ಈಗ ತೆಗ್ದಿದ್ದು.
Yes, ಚೆನ್ನಾಗಿದೆಯಾ?
ಈ ನಿಜ ತುಂಬಾ ಚೆನ್ನಾಗಿದೆ.
Thank you for choosing Ramya Makeup and
ಏ ಆಂಟಿ ಕರೀತಾರೆ.
ಏ ಫಾರ್ ಶೋರ್ ಇನ್ಮೇಲಿಂದ ಪ್ರತಿ ಸರಿ ನಂಗೆ ಸಿಗುತ್ತೆ. ಏ ನಿಜ ಚೆನ್ನಾಗಿದೆ, ತುಂಬಾ ತುಂಬಾ ಇಷ್ಟ ಆಯ್ತು.
ಇಷ್ಟ ಆಯ್ತಾ ಮೇಕಪ್ಪು?
ನಾನು ಎಷ್ಟೊಂದು ಜನ ಮೇಕಪ್ ಆರ್ಟಿಸ್ಟ್ ಕೈಯಲ್ಲಿ ಮಾಡಿಸ್ಕೊಂಡಿದ್ದೀನಿ ಮೇಕಪ್, ಬಟ್ ಈ ಮೇಕಪ್ ನನಗೆ ತುಂಬಾ ಇಷ್ಟ ಆಯ್ತು.
ಏ how
ಆಕ್ಚುಲಿ ನಮ್ಮ ಮನೆಯವ್ರಿಗೆ ಎಲ್ರಿಗೂ ಇಷ್ಟ ಆಯ್ತು, ನಮ್ಮಮ್ಮಗೆ ತುಂಬಾ ಇಷ್ಟ ಆಯ್ತು.
ಇಲ್ಲಿಂದ ತಿರುಗ್ಬಿಡಿ ಒಂದ್ಸರಿ.
ಏ ಹೆಂಗಿದು
ಯಾ, ನೈಸ್, ಚೆನ್ನಾಗಿದೆ.
ಹೆಂಗೆ
So beautiful, thank you.
Instant. Thank you.
Polaroid? O printer ತೊಗೊಂಡಿದ್ದೆ ಇನ್ಸ್ಟಾ Instax.
ಹಾಂ,
Okay, nice nice.
ಮಚ್ಚ
ಏ ಬ್ರಿಲಿಯಂಟ್ ಯಾರ್.
ಉಲ್ಟಾ ಜೋಡಿಸೋನೆ, ಇದ್ಕೊಡು ಮಚ್ಚ.
ಜೋರಾಗಿ ಮಾತಾಡು.
Hello, welcome back. ಈಗ ಲೊಕೇಶನ್ಗೆ ಹೋಗ್ತಾ ಇದ್ವಿ. ಯಾವ್ದು ಮಚ್ಚ ಲೊಕೇಶನ್ ಹೆಸರು?
ಬೆಟ್ಟಲ್ ಸೂಪ್ ಕಳ್ಕುವಾರೆ.
ಬೆಟಲ್ಸೂರ್ ಕಲ್ಕ್ವಾರೆ ಅಂತೆ.
ಕಲ್ಕುವಾರೆ.
ಅಲ್ಲಿ ಹೋಗಿ ಸಿಗ್ತೀವಿ.
ಏನ್ ಮಾಡ್ತೀಯಾ?
ಹಾ, ಏನಪ್ಪ?
ಆಯ್.
ಕೀರ್ತಿ ಅವ್ರ ಅಣ್ಣ ಮಾಡ್ತಾರೆ, ನಮ್ಮ ಕೀರ್ತಿ ಅವ್ರ ಅಣ್ಣ. ಹೋಗೋಣ ಲೊಕೇಶನ್. ಲೇಟ್ ಆಗೋಯ್ತು ಆಲ್ರೆಡಿ. ಟೂ ಇರ್ತೀವಿ ಅಂದಿದ್ದು, ಆಲ್ರೆಡಿ ತ್ರೀ ಫಿಫ್ಟಿ ಆಗ್ತಾ ಬಂತು. ಆದ್ರೂ ಪರವಾಗಿಲ್ಲ, ಚೆನ್ನಾಗಿ ಬಂತು. ಮಳೆ ಬರ್ತಾ ಇದ್ರೆ
ಬರಲ್ಲ.
ಬರಲ್ಲ ಬರಲ್ಲ.
ಚೆನ್ನಾಗಿದೆ.
ಹಾಯ್ ಶ್ರೀ, ಕೊಡೆ.
ವಾಟ್ಸಾಪ್ ನೋಡಿಲಿ
ಡ್ರೈವ್ ಮಾಡ್ತಾರದ್ ಯಾರಂತ ನೋಡು.
ಮಚ್ಚ, ಆ ಎಣ್ಣೆ ಮಚ್ಚ, ಆ ಹೆಣ್ಣು ಬ್ಲಾಕಲ್ಲಿ ನೀನು ಬರ್ತಿದ್ಯಾ?
ಹಲೋ, ಏ ವಿಡಿಯೋ ಆನ್ ಮಾಡೆ. ಏ ಆನ್ ಮಾಡೆ ಶ್ರೇಯ, ಪ್ಲೀಸ್.
ಏ, ಇವಾಗ ಯಾರು ನೋಡ್ತಿಲ್ಲ, ತೆಗಿ.
ಏ ಇವಾಗ ಯಾರು ನೋಡ್ತಾ ಇಲ್ಲ, ಆನ್ ಮಾಡ್ತಾ ಅಲ್ಲ ಐತೆ ಅಲ್ಲಿ ಕ್ಯಾಮ್ರಾ ಹೋಗ್ಲಿ.
ಇಲ್ಲಿ ನೋಡಿ, ಕ್ಯಾಮ್ರಾ ಇಲ್ಲ, ಎರಡು ಕೈಲಿದೆ.
ಏ ನಿಜ ಇಲ್ಲ, ಅಲ್ಲ ಇದು ವ್ಲಾಗ್ ಮಾಡ್ತಾ ಇದೀನಿ. ಅಲ್ಲ ಕ್ಯಾಮ್ರಾ ಅಲ್ಲ ಐತೆ, ನೀನ್ ನನ್ನನ್ನು ನೋಡಲ್ಲ ಫರಿ. ನಾನ್ ನಿನ್ನ ನೋಡ್ಬೇಕಾ? ನೀ ಕಾಣಿಸ್ತಾ ಇಲ್ಲ. ಚೆನ್ನಾಗಿದ್ದೀನಾ? ಇರು, ಹೇರ್ ಸ್ಟೈಲ್ ತೋರಿಸ್ತೀನಿ ಮತ್ತೆ. ಹೇರ್ ಸ್ಟೈಲ್ ತೋರ್ಸು ಮಚ್ಚ. ನಮ್ಮ ಶ್ರೀಗೆ ನಮ್ಮ ಶ್ರೀಗೆ ಹೇರ್ ಸ್ಟೈಲ್ ತೋರಿಸ್ಬೇಕು.
ಕಾಣಿಸ್ತೈತಾ ಮಚ್ಚ? ಸಾರಿ, ಎಲ್ಲೇ? ಹಾ ಹಾ, ಇಲ್ಲ ಐತೆ.
Thank you Shreya. ಚೆನ್ನಾಗಿದ್ದೀನಾ? ಕ್ಯೂಟ್ ಆಗಿದ್ದೀನಾ? ಚೆನ್ನಾಗಿದ್ದೀನಾ? ಹೋಗ್ಲಿ. Thank you.
Ready, three, two, one, start ನೋಡಿ. So
Hello, ನೋಡಿ ಲೊಕೇಶನ್. ಆಕ್ಚುಲಿ ಫೋಟೋ ಅರ್ಧ ಆಯ್ತು, ಫುಲ್ ಮಳೆ ಬರ್ತಾ ಇದೆ. ಲೊಕೇಶನ್ ಸರಿ ನೀಟಾಗಿ ದೂರ ಹೋಗ್ಬಿಟ್ಟು ನೀಟಾಗಿ ತೋರಿಸ್ಬಿಡು.
so so this is the location. ಫೋಟೋನು ತಲೆ ಸ್ಟ್ರೈಟ್ ಆದ್ರೂ ಮಾಡು, ತಲೆ ಸ್ಟ್ರೈಟ್ ಆದ್ರೂ ಮಾಡು. ಚೆನ್ನಾಗಿದೆ ಶಾರ್ಟ್ ಇದು.
ಅಮ್ಮ ಮಚ್ಚ ಹಂಗಿದ್ದೀನ ಮಚ್ಚ, ಹೆಂಗಿದ್ದೀನಿ?
ಲುಕಿಂಗ್ ನೈಸ್.
ಸೊ ಇಂದಿನ ಶೂಟು ಮಳೆಯಲ್ಲಿ ಮುಗೀತು.
ಅದು ನಂತರ ಆಕ್ಚುಲಿ ಏನ್ ಗೊತ್ತಾ, ಪ್ರೂವ್ ಆಗೋಯ್ತು ಇವತ್ತು ಹುಡುಗಿರ್ ಫೋಟೋಸ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ ಅಂತ.
ಚೆನ್ನಾಗಿತ್ತು.
ಓಕೆ, ಮನೆಗೆ ಹೋಗಿ ಸಿಗ್ತೀನಿ, ಬಾಯ್.
ಬಾಯ್. Struggle struggle struggling.
ನಮ್ ಕೀರ್ತಿ ನೋಡ್ರಿ ನೀವು, ಪಾಪ ನಾನ್ ಶೂಟ್ಗೋಸ್ಕರ ಬಂದು ಇಲ್ಲಿ ಕೆಲಸ ಮಾಡ್ಕೊಂಡ್ ಕೂತಿದ್ದೆ ಇಷ್ಟೊತ್ತು.
ಇವಳು ಸ್ಟ್ರಗಲ್ ಮಾಡ್ತಿಲ್ಲ, ಇವಳು ಸ್ಟ್ರಗಲ್ ಮಾಡ್ತಾವಳೆ.
ಏನು
ಆಕ್ಚುಲಿ ನೀನ್ ಸ್ಟ್ರಗಲ್ ಮಾಡ್ತಿಲ್ಲ, ಇವಳು ಸ್ಟ್ರಗಲ್ ಮಾಡ್ತಾವಳೆ. ಬಂದು ಸುಮ್ನೆ
ನಾನ್ ನಿಂಗೆ ಬೆಸ್ಟ್ ಫ್ರೆಂಡ್ ಅವಾರ್ಡ್ ಕೊಡ್ತೀನಿ.
ಮುಖ ತೋರ್ಸೆ.
ಅವಳಗ್ ಮುಖ ತೋರ್ಸಕ್ ಇಷ್ಟ ಇಲ್ಲ ಇವತ್ತು.
ಆಕ್ಚುಲಿ ಅವಳು ನೆಕ್ಸ್ಟ್ ರಾಜಮೌಳಿ ಫಿಲಮ್ ನ ಸೈನ್ ಮಾಡಿದಾಳೆ, ಅದಕ್ಕೆ ಲುಕ್ ನ ತೋರ್ಸೋಂಗಿಲ್ಲ. ಅದಕ್ಕೋಸ್ಕರ sorry guys if you feel bad, we are very sorry. Contract ಇದೆ, ಆಮೇಲೆ ಅವ್ರು ಕೋಟಿ ರೂಪಾಯಿ ಕಟ್ಕೊಂಡು ಕೊಡ್ಬೇಕಾಗುತ್ತೆ.
ಹೌದೇನೆ? ನಮ್ಗೆ ಯಾರಿಗೂ ಹೇಳಿದ್ರು ಮೂವಿ ಸೈನ್ ಮಾಡ್ಕೊಂಡ್ ಬಂದವಳೆ.
ನಾನು ಇನ್ಮೇಲಿಂದ ಸೋಷಿಯಲ್ ಮೀಡಿಯಾ ಇಂದ
ಏನು?
Social media, not social.
okay.
So
ಇನ್ ಮಚ್ಚ ಯಾವ್ದಾನ ಒಂದೇ ಒಂದ್ ಪೋಸ್ಟ್ ಬಂದ್ರೆ ಅವಳು ಇನ್ಸ್ಟಾಗ್ರಾಮ್ ಇಂದ ಅಷ್ಟೇ.
ಹೊಡೆದಾಕಣ.
ನೋಡ್ಕೊ.
So soon she'll be seen in S S Rajamouli film.
ಹ್ಮ್ ಸರಿ.
See you in theatres. Love you, bye. Keerthi, ನಿನ್ ಪರವಾಗಿ ನಾನು ಹೇಳಿದ್ದೀನಿ, ಓಕೆನಾ?
ಸೊ ನನ್ ಮೇಕಪ್ ಎಲ್ಲ ಹೊರಟೋಯ್ತು ಆಕ್ಚುಲಿ. ಅಂದ್ರೆ ನೀರಲ್ಲಿ ಇಳಿದು ನೀರ ಒಳಗಡೆ ಕುತ್ಕೊಂಡೆಲ್ಲ ಫೋಟೋಸ್ ತೆಗೆಸ್ಕೊಂಡಿದೀನಿ. ನಿಜ ನಾನು ಪ್ರೂವ್ ಮಾಡ್ಬಿಟ್ಟೆ ಇವತ್ತು ಹುಡುಗಿರು ಫೋಟೋಸ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀರಿ ಅಂತ. ಫುಲ್ಲು ಮಳೆ. ಆಕ್ಚುಲಿ ಬೆಳಗ್ಗೆನೆ ಬೇಡ್ಕೊಂಡಿದ್ದೆ ನಾನು, ಮಳೆ ಬರಬಾರ್ದು ದೇವ್ರೇ ಅಂತ. ನಿಂತಿತ್ತು ಆಕ್ಚುಲಿ, ಬಂತಲ್ಲ ಫೋಟೋಸು ಸ್ವಲ್ಪ ಬಂತು. ಸೊ ಅಪ್ಲೋಡ್ ಮಾಡ್ತೀನಿ, ಇವಾಗಲೇ ಮಾಡಲ್ಲ, ತುಂಬಾ ದಿನ ಆಗುತ್ತೆ. ಅಲ್ಲಿವರೆಗೂ ವೇಟ್ ಮಾಡಿ. Okay, bye.